ಶಾಮನೂರು ಶಿವಶಂಕರಪ್ಪರವರು ಕಾಂಗ್ರೆಸ್ಸಿನವರು, ನಾವು ಕಾಂಗ್ರೆಸ್ನವರೇ, ಹಿರಿಯರವರು. ಅವರು ಈ ವಿಚಾರವನ್ನ ಹೇಗ್ ಮಾತಾಡಿದ್ದಾರೆ, ಏನ್ ಮಾತಾಡಿದ್ದಾರೆ ಅಂತ ಇನ್ನೊಂದ್ಸಲ ಅದನ್ನ ಮರು ಪರಿಶೀಲನೆ ಮಾಡ್ಕೊಂಡು ಮಾತಾಡ್ಲಿ. ಅಲ್ಲಲ್ರಿ, ನಾನು ಹೇಳ್ತೀನಿ ಕೇಳಿ. ಅವರ ಮಾತನ್ನ ಅವರ ಮಾತನ್ನ ಅವರು ವಿತರಣೆ ಮಾಡ್ಕೊಳ್ಳಿ, ಮರುಪರಿಶೀಲನೆ ಮಾಡ್ಕೊಳ್ಳಿ. ಯಾಕಂದ್ರೆ ಅವರ ಗೆಲುವು, ಕಾಂಗ್ರೆಸ್ಸಿನ ಗೆಲುವು ಏನು ಅಂತ ಹೇಳಿ ಅವ್ರಿಗೂ ಗೊತ್ತಿದೆ, ನಮಗೂ ಗೊತ್ತಿದೆ.
ಶ್ಯಾ ಶಾಮನೂರು ಶಿವಶಂಕರಪ್ಪನವ್ರಿಗೆ ನಾವು ಹೇಳ್ತಿದೀವಿ, ರಾಜೀನಾಮೆ ಕೊಟ್ಟು ರಾಜೀನಾಮೆ ಕೊಟ್ಟು ಏನು ಕಾಂಗ್ರೆಸ್ ಪಕ್ಷ ತಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ರಲ್ಲ, ಅದಕ್ಕೆ ವಿರುದ್ಧವಾಗಿ ಕಾಂಗ್ರೆಸ್ ಒಬ್ಬ ಶಾಸಕ ಮಾತಾಡ್ತಾನಂತಂದ್ರೆ ಅವನ್ ರಾಜೀನಾಮೆ ಕೊಟ್ಬಿಟ್ಟು ಮತ್ತೆ ಅವನು ಈ ತರ ಮಾತಾಡ್ಲಿ, ಮತ್ತೆ ಅವನ್ ರಾಜಕೀಯವಾಗಿ ಮತ್ತೆ ಚುನಾವಣೆ ನಿಂತು ಗೆದ್ದು ಬರ್ಲಿ.
ಸರ್ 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 ಪ್ರಮುಖವಾಗಿ ನಿಮ್ಮ ನಾಯಕರು ಹೇಳಿದ್ರೀಗ ಬಿಜೆಪಿ ಜೆಡಿಎಸ್ ಅಲ್ಲಿ ಕೆಲವು ನಾಯಕರುಗಳು ಕುಮಾರಸ್ವಾಮಿ ವಿಜಯೇಂದ್ರ ಅವರು ಆರೋಪ ಇದು ಮಾಡ್ತಾ ಇದ್ದಾರೆ ಅಂತ, ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ. ಆ ಬಿಜೆಪಿ ಹಾಗೂ ಜೆಡಿಎಸ್ ಅಲ್ಲೂ ಕೂಡ ನಿಮ್ಮ ಸಮುದಾಯದ
ನೋಡ್ರಿ,
ಸರ್ ಒಂದು ನಿಮಿಷ ಸರ್, ಬಿಜೆಪಿ ಜೆಡಿಎಸ್ ಅಲ್ಲೂ ಕೂಡ ನಿಮ್ಮದೇ ಸಮುದಾಯದ ಶಾಸಕರಿದ್ದಾರೆ, ಅವ್ರು ಯಾರು ಕೂಡ ಇದುವರೆಗೂ ಮಾತಾಡ್ತಿಲ್ಲ.
ಈಗ ಬಿಜೆಪಿಯಲ್ಲಿರ್ತಕ್ಕಂಥವ್ರು ಅವರು ಹೆಂಗ್ ಯಾವ ರೀತಿ ಇದು ಮಾಡ್ತಾರೆ ಅಂದ್ರೆ, ಈ ಒಳ ಮೀಸಲಾತಿ ಕೊಡಬೇಕು ಅಂತ ಅನ್ನೋದಾದ್ರೆ, ಆಮೇಲೆ ಎಸ್ ಟಿಗೆ ಮೀಸಲಾತಿ ಹೆಚ್ಚಿಸಬೇಕು ಅಂತ ಅನ್ನೋದಾದ್ರೆ, ಅವರು ಈ ಆಯೋಗದ ವರದಿಯನ್ನ, ಮಧ್ಯಂತರ ವರದಿಯನ್ನ ತರಿಸ್ಕೊಂಡು ಅದರ ಆಧಾರದ ಮೇಲೆ ಕೊಟ್ಟರು. ಈಗ ವಿರೋಧ ಮಾಡ್ತಾವ್ರಲ್ಲ, ಅಂತ ಅವೈಜ್ಞಾನಿಕವಾಗಿರ್ತಕ್ಕಂತಹ ಮಾಹಿತಿಯನ್ನು ಅವ್ರು ಯಾಕೆ ತಗೊಂಡ್ರು? ನೀವ್ ಹೇಳಿದ್ರಿ ಕೆಲವರು ಮಾತಾಡ್ತಿಲ್ಲ ಅಂತ. ಈಗ ನಾವ್ ಹೇಳಿದೀವಿ, ಯಾರ್ಯಾರು ಮಾತಾಡ್ತಿಲ್ಲ, ಈ ಒಂದು ಸಮುದಾಯಗಳಿಗೆ ಸೇರಿದಂತಹ ಶಾಸಕರು ಯಾವುದೇ ಪಕ್ಷದಲ್ಲಿ ಯಾಕೆ ಮಾತಾಡ್ತಿಲ್ಲ ಅಂತಂದ್ರೆ ಅವ್ರನ್ನ ಮನವರಿಕೆ ಮಾಡ್ತೀವಿ. ಅವ್ರ ಮನವರಿಕೆ ಅವ್ರ ಆ ಮನವರಿಕೆ ಆಗಿಲ್ಲ ಅಂದ್ರೆ ಅವ್ರಿಗೆ ಮುಂದೆ ಅವ್ರಿಗೆ ಘೆರಾವ್ ಮಾಡ್ತೀವಿ. ಅವ್ರನ್ನ ರಾಜಕೀಯವಾಗಿ ಯಾವ ರೀತಿ ಮುಗಿಸ್ಬೇಕಂತ ಅನ್ನೋದನ್ನ ಯೋಚನೆ ಮಾಡ್ತೀವಿ.
ಸರ್ ಇನ್ನೊಂದು ಸರ್.
ಒಂದು ಒಂದು ಮನವಿಯನ್ನು ಯಾರ್ಯಾರು ವಿರೋಧ ಮಾಡ್ತಿದ್ದಾರೋ ಅವ್ರಿಗೆ ನಾನು ಮಾಡ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಶಾಮನೂರು ಶಿವಶಂಕರಪ್ಪನವರ ಆದಿಯಾಗಿ ನೀವೆಲ್ಲ ಅಧಿಕಾರಕ್ಕೆ ಬಂದಿದ್ದೀರ, ಯಾರಿವತ್ತು ನಾವು ನಮ್ಮ ಇದನ್ನ ಕಿತ್ಕೋತಾ ಇದ್ದೀರಿ ಅಂತ ಹೇಳ್ತಿದ್ದೀರಲ್ಲ ನೀವು ಪಟ್ಟಭದ್ರ ಹಿತಾಸಕ್ತಿಗಳು, ನಿಮಗೆ ಅಧಿಕಾರವನ್ನು ತಂದುಕೊಟ್ಟಿದ್ದು ಕೂಡ ಸಾಮಾಜಿಕ ನ್ಯಾಯನೇ. ಅದಕ್ಕೆ ಮುಂಚೆ ನೀವು ನಮ್ಮದೇ ಸ್ಥಿತಿಯಲ್ಲಿ ಇದ್ರಿ, ಅದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ನೀವು. ಸ್ವಾತಂತ್ರ್ಯ ಬಂದ ನಂತರ ನಿಮ್ಗೆ ಏನೇನು ಅವಕಾಶ ಸಿಕ್ಕಿದ್ದೋ ಸಾಮಾಜಿಕ ನ್ಯಾಯದ ಕಾರಣಕ್ಕಾಗಿ, ಒಂದು ಕಾಲದಲ್ಲಿ ಕೇವಲ ವೈದಿಕರು ಮತ್ತು ಪುರೋಹಿತರ ಕೈಯಲ್ಲಿ ಅಧಿಕಾರ ಇತ್ತು. ಅದು ಸಂವಿಧಾನದ ಕಾರಣಕ್ಕಾಗಿ ಎಲ್ಲರಿಗೂ ಸಿಕ್ಕಿದೆ. ಅದರ ಭಾಗವಾಗಿಯೇ ನೀವು ಯಾರೀಗ ನಾವು ಒಕ್ಕಲಿಗರು, ಲಿಂಗಾಯತರು, ನಮ್ಗೆ ಅನ್ಯಾಯ ಆಗ್ಬಿಡುತ್ತೆ ಅಂತ ಹೇಳ್ತಾ ಇದ್ದೀರಲ್ಲ ನೀವು, ನಿಮಗೆ ಅಧಿಕಾರ ಸಿಕ್ಕಿರೋದು ಸಾಮಾಜಿಕ ನ್ಯಾಯದ ಕಾರಣಕ್ಕ ಹಾಗೇನೆ ಅನ್ನೋದನ್ನ ನೀವು ತಲೆಯಲ್ಲಿ ಇಟ್ಕೋಬೇಕಾಗಿದೆ. ನಾವು ಕೇಳ್ತಾ ಇರೋದು, ನೀವು ಪಡ್ಕೊಂಡಿರೋ ಅಧಿಕಾರನ ನೀವು ಒಬ್ಬರೇ ಉಣ್ಬೇಡ್ರಿ, ಹಂಚ್ಕೊಂಡು ತಿನ್ನೋಣ ಅಂತ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ಈ ಹಂಚ್ಕೊಂಡು ತಿನ್ನೋ ಪ್ರಕ್ರಿಯೆಯ ಭಾಗವಾಗಿಯೇ ಕಾಂತರಾಜು ಆಯೋಗದ ವರದಿ ಇವತ್ತು ಬಂದಿರೋದು. ಹಂಚ್ಕೊಂಡು ತಿನ್ನಕ್ ನಾವು ರೆಡಿ ಇಲ್ಲ, ಎಲ್ಲ ನಾವೇ ತಿಂತೀವಿ, ನಾವೇ ಲೂಟಿ ಹೊಡಿತೀವಿ, ನಾವೇ ಸರ್ವಾಧಿಕಾರಿಗಳಾಗ್ತೀವಿ ಅಂತಂದ್ರೆ ಇದು ಶಿಲಾಯುಗ ಅಲ್ಲ. ಇದು ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದ ಆಧಾರದ ಮೇಲೆ ಇರ್ತಕ್ಕಂಥ ಪ್ರಜಾಸತ್ತಾತ್ಮಕ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರ ಮತ್ತು ಸಮಾಜ ಇವತ್ತಿರೋದು. ಅದಕ್ಕೆ ನಾವು ಯಾವ ಕಾರಣಕ್ಕೂ ನಿಮಗೆ ಅವಕಾಶ ಕೊಡ್ಕೊಳ್ಳೋ ಕೊಡೋದಿಲ್ಲ. ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ, ನೀವು ಅರ್ಥ ಮಾಡ್ಕೊಳ್ಳಿ ಪರಿಸ್ಥಿತಿಯನ್ನ. ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಅಂತ ನಾವು ನಿಮಗೆ ಮನವಿ ಮಾಡ್ತಾ ಇದ್ದೀವಿ. ಹಂಚ್ಕೊಂಡು ತಿನ್ನಕ್ಕೆ ನೀವು ರೆಡಿ ಇಲ್ಲದೆ ಇದ್ರೆ ಕಿತ್ಕೊಂಡು ತಿನ್ನೋದು ನಮ್ಗೆ ಗೊತ್ತು. ಆ ಕಿತ್ಕೊಂಡು ತಿನ್ನಕ್ಕೆ ಅವಕಾಶ ಕೊಡಬೇಡಿ, ಎಲ್ಲರೂ ಹಂಚ್ಕೊಂಡು ತಿನ್ನೋಣ ಅಂತ ನಾನು ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ಒಂದು ವೇಳೆ ಮತ್ತೆ ಏನೋ ಪರಿಷ್ಕರಣೆ ಮಾಡ್ತೀವಿ ಅಂತ ಏನೋ ಸರ್ಕಾರಕ್ಕೆ ಕಡೆ ಒತ್ತಡ ತರ್ತಾ ಇದ್ದಾರೆ, ಪಕ್ಷ ಶಾಸಕರು ಒತ್ತಡ ತರ್ತಾರೆ ಮತ್ತೆ ಪರಿಷ್ಕರಣೆ ಮಾಡಿ ಅಂತ, ಆ ತರ ಏನೋ ಪರಿಷ್ಕರಣೆ ಹೋದ್ರೆ ಏನ್ ಮಾಡ್ತಾರೆ?
ಅಲ್ಲ, ವರದಿನಲ್ಲಿ ತಪ್ಪುಗಳಿದ್ರೆ ಪರಿಷ್ಕರಣೆ ನಾವು ರೆಡಿ ಇದ್ದೀವಿ. ವರದಿಯನ್ನ ಓದ್ಲಿಕ್ಕೆ ಬಿಡ್ಬೇಕಲ್ಲ. ನಾನು ಓದಿಲ್ಲ, ನೀವು ಓದಿಲ್ಲ, ಶಿವಶಂಕರಪ್ಪನೂ ಓದಿಲ್ಲ, ಅಶೋಕ್ ಓದಿಲ್ಲ, ವಿಜಯೇಂದ್ರನು ಓದಿಲ್ಲ. ಓದ್ದೇನೆ ಮಾತಾಡೋರ್ಗೆ ಏನ್ ಅನ್ಬೇಕು ನಾವು? ಅವ್ರಿಗೆ ಬುದ್ಧಿವಂತರು ಅನ್ಬೇಕಾ, ತಿಳುವಳಿಕಸ್ಥರು ಅನ್ಬೇಕಾ? ಅಲ್ಲಲ್ಲ, ಯಾರೂ ಓದಿಲ್ಲ, ನಾನು ಅದನ್ನ ಹೇಳ್ತಾ ಇರೋದು. ವರದಿಯನ್ನ, ಸಂಪೂರ್ಣ ವರದಿಯನ್ನ ಯಾರೂ ಓದಿಲ್ಲ. ಓದಿದ್ರೆ ವಿರೋಧ ಮಾಡೋ ಪ್ರಶ್ನೆ ಬರಲ್ಲ. ಯಾಕೆಂದ್ರೆ ವರದಿಯನ್ನ ಸಿದ್ಧಪಡಿಸಿದಂತ ಆಯೋಗದ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲ ಓಪನ್ ಆಗಿ ಚಾಲೆಂಜ್ ಮಾಡ್ತಿದ್ದಾರೆ. ನೀವು ಪ್ರೂವ್ ಮಾಡಿ, ನಾವು ವೈಜ್ಞಾನಿಕವಾಗಿ ವರದಿ ಸಿದ್ಧ ಮಾಡಿದ್ದೀವಿ, ತಪ್ಪು ಅಂತ ನೀವು ವೈಜ್ಞಾನಿಕವಾಗಿ ಪ್ರೂವ್ ಮಾಡಿ, ನಾವು ಒಪ್ಕೋತೀವಿ ಅಂತ ಹೇಳ್ತಾ ಇದ್ದಾರೆ ಅವರು. ನಾವು ಅದನ್ನ ಹೇಳ್ತಾ ಇದ್ದೀವಿ.
ಏ ಡಿ ಡಿ ಆಫೀಸ್ಗೆ ಹೋಗು. ಸಾಕು, ಹೋಗುತ್ತ ಹೋಗ್ಲಿ ಅವೆಲ್ಲ.
ಹೌದು ಸರ್, ನಾವು ಅದನ್ನ ಹೇಳ್ತಿರೋದು. ವರದಿಯನ್ನ ಬಿಡುಗಡೆ ಮಾಡಿ, ಪಬ್ಲಿಕ್ ಡೊಮೈನ್ ಬಿಡಿ ಅದನ್ನ.
ಈಗೇನು ಅಷ್ಟು
ನಾವೆಲ್ಲ ಓದ್ತೀವಿ, ಚರ್ಚೆ ಮಾಡ್ತೀವಿ.
ಸರಿ ಸರ್.
ಓದ್ಬೇಕಲ್ಲ, ಅದನ್ನ ಓದ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಾವು ಹೇಳ್ತಾ ಇರೋದು.